ದಿನೇ ದಿನೇ ವಾಹನಗಳ ಸಂಚಾರ ಹೆಚ್ಚುತ್ತಾನೆ ಇದೆ. ಅದರಲ್ಲೂ ಹಳೆ ವಾಹನಗಳು ನಗರಕ್ಕೆ ಕಂಟಕವಾಗಿ ಕಾಡ್ತಾ ಇದೆ. ಓಲ್ಡ್ ವೆಹಿಕಲ್ಸ್ಗಳ ಸವಾರಿ ಅನಾರೋಗ್ಯಕ್ಕೂ ದಾರಿ ಮಾಡಿಕೊಡ್ತಿದೆ. ಒಂದೆಡೆ ಟ್ರಾಫಿಕ್ ಜಾಮ್, ಮತ್ತೊಂದೆಡೆ ವಾಹನಗಳಿಂದ ಹೊರಬರ್ತಿರುವ ದಟ್ಟ ಹೊಗೆ. ಇದು Bengaluru ಇನ ಸದ್ಯದ ಪರಿಸ್ಥಿತಿ. ಹಳೆ ವಾಹನಗಳು ಉಗುಳುತ್ತಿರುವ ಹೊಗೆ ಜನರಿಗೆ ಕಂಟಕವಾಗಿ ಕಾಡ್ತಿದೆ. ಗುಜರಿ ಸೇರ್ಬೇಕಿದ್ದ Old Vehicles ರಾಜಧಾನಿ ರಸ್ತೆಗಳಲ್ಲಿ ಸಂಚರಿಸುತ್ತಿವೆ. Bengaluru ಇನಲ್ಲಿವೆ 33 ಲಕ್ಷ ಹಳೆ ವಾಹನಗಳು. ಹಳೆ ವಾಹನಗಳಿಂದಲೇ ವಾಯು ಮಾಲಿನ್ಯಕ್ಕೆ ದೊಡ್ಡ ಕೊಡುಗೆ. ನಗರದಲ್ಲಿ ವರ್ಷದಿಂದ ವರ್ಷಕ್ಕೆ ಹೊಸ ವಾಹನಗಳ ಸಂಖ್ಯೆ ಹೆಚ್ಚಾಗ್ತಿದ್ರೂ ಹಳೆಯ ವಾಹನಗಳ ಓಡಾಟಕ್ಕೆ ಕಡಿವಾಣ ಬಿದ್ದಿಲ್ಲ. ಗುಜರಿ ಸೇರ್ಬೇಕಿದ್ದ 15 ವರ್ಷ ಹಳೆಯ ವಾಹನಗಳು ಉಗುಳುವ ಹೊಗೆ ವಾಯು ಮಾಲಿನ್ಯದ ಜೊತೆಗೆ ಕ್ಯಾನ್ಸರ್ ರೋಗಕ್ಕೂ ಎಡೆ ಮಾಡಿಕೊಡ್ತಿದೆ. ಅಷ್ಟಕ್ಕೂ Bengaluru ಇನಲ್ಲಿ 1 ಲಕ್ಷ ಹಳೆ ಸರಕು ವಾಹನಗಳಿದ್ರೆ 20,000 ಹಳೆ ಬಸ್ಗಳಿವೆ. 63,000 ಟ್ಯಾಕ್ಸಿ ಸೇರಿದಂತೆ ಬರೋಬ್ಬರಿ 33 ಲಕ್ಷ ಹಳೆ ವಾಹನಗಳಿವೆ.
15 ವರ್ಷ ಮೀರಿರ್ತಕ್ಕಂಥ ಎಲ್ಲ government vehicles, may be government, semi government, boards ಎಲ್ಲವೂ ಸೇರಿ ಎಲ್ಲ ಸರ್ಕಾರಿ ವಾಹನಗಳು ಅಲ್ಲಿ ಸ್ಕ್ರ್ಯಾಪ್ ಮಾಡಬೇಕಾಗಿದೆ. ಸಾರ್ವಜನಿಕರು ವಾಹನಗಳ ಸ್ಕ್ರ್ಯಾಪ್ ಮಾಡಲಿಕ್ಕೆ ಇತಿಮಿತಿ ಇರೋದಿಲ್ಲ. ಅಂದ್ರೆ 15 ವರ್ಷ ಮೇಲ್ಪಟ್ಟರೆ ವಾಹನಗಳನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಂಡು ವಾಹನ ಚಲಾವಣೆ ಮಾಡಲು ಪಾಲಿಸಿಯಲ್ಲಿ ಅವಕಾಶ ಕಲ್ಪಿಸಿರ್ತಾರೆ. ಈ ಪಾಲಿಸಿಯನ್ನ ಸಾರ್ವಜನಿಕರಿಗೆ ಕಂಪಲ್ಷನ್ಸ್ ಏನು ತಂದಿರೋದಿಲ್ಲ.
ನೋಂದಣಿಯಾಗಿ 15 ವರ್ಷ ಪೂರೈಸಿದ ವಾಹನಗಳಿಗೆ ಮುಕ್ತಿ ನೀಡಲು ಕೇಂದ್ರ ಸರ್ಕಾರ ಸ್ಕ್ರಾಪಿಂಗ್ ನೀತಿ ಜಾರಿಗೆ ತಂದಿದೆ. ಆದರೆ ಈ ನಿಯಮ ಜಾರಿಗೆ ಮಾತ್ರ ಬರ್ತಿಲ್ಲ. ಹೊಗೆ ಉಗುಳುತ್ತಾ ಇನ್ನೂ ಜೀವಂತವಾಗಿರೋ ಹಳೆ ವಾಹನಗಳು ಜನರ ಜೀವ ತೆಗೆಯುತ್ತಿವೆ. ಕಿರಣ್ ಸೂರ್ಯ, TV9 Bengaluru.